ಯಾಕಂದ್ರೆ ಇನ್ವೆಸ್ಟಿಗೇಷನ್ ಯಾವ ರೀತಿ ಆಗುತ್ತೆ ನೋಡಿ. ನಿನ್ನೆ ಸ್ಥಳದಲ್ಲಿದ್ದಂಥವರ ಮೊಬೈಲ್ ಈಗ ಸ್ವಿಚ್ ಆಫ್ ಆಗಿದೆ. ವೆರಿ ಇಂಪಾರ್ಟೆಂಟ್ ಸಂಗತಿ. ಅಲ್ಲಿ ಯಾರ್ಯಾರಿದ್ರು, ಏನು ಎತ್ತ, ಯಾರ್ಯಾರಿಗೆ ಕರೆ ಹೋಯ್ತು, ಯಾರ್ಯಾರಿಗೆ ಸಂದೇಶಗಳು ಹೋಯ್ತು, ಎಲ್ಲವನ್ನೂ ಕೂಡ ಪೊಲೀಸರು ಸೋಸಿ ಬಿಡ್ತಾರೆ ಸಂಪೂರ್ಣವಾಗಿ. ಯಾರ್ಯಾರ ಮೊಬೈಲ್ಗಳು ಸ್ವಿಚ್ ಆಫ್ ಆಗಿದೆ ಅದರ ಮಾಹಿತಿಯನ್ನು ಪೊಲೀಸರಿಗೆ ಸಂಗ್ರಹಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಗೊತ್ತಿದೆ ನಮಗೂ ನಿಮಗೂ, ಒಂದು ಘಟನೆ ಆದಂಥ ಸಂದರ್ಭದಲ್ಲಿ ಅಲ್ಲಿನ ಎಲ್ಲ ವಿವರಗಳನ್ನು ಕಲೆ ಹಾಕ್ತಾರೆ. ಈಗಾಗಲೇ ನಿನ್ನೆಯಿಂದ ಟೀಮ್, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಟೀಮ್ಗಳು ಸಕ್ರಿಯವಾಗಿವೆ. ಈಗಾಗಲೇ ಯಾವ್ಯಾವ ವಿವರಗಳು ಏನು ಎತ್ತ, ನೀವು ಏರ್ಪೋರ್ಟಿಂದ ಹಿಡಿದು ನೀವು ರೈಲ್ವೆ ಸ್ಟೇಷನ್ ತನಕ ಎಲ್ಲವನ್ನು ಕೂಡ ಶೋಧಿಸ್ಬಿಟ್ಟಿರ್ತಾರೆ ಸಂಪೂರ್ಣವಾಗಿ, ಏನು ಎತ್ತ ಅಂತ. ನಿನ್ನೆ ಸ್ಥಳದಲ್ಲಿದ್ದಂಥವರ ಕೆಲವರ ಮೊಬೈಲ್ಗಳು ಸ್ವಿಚ್ ಆಫ್ ಆಗಿದೆ. ಅದರ ಅರ್ಥ ಏನು? ಎಸ್, ಇದಕ್ಕೆ ಸಂಬಂಧಪಟ್ಟಂಗೆ ಹೆಚ್ಚಿನ ವಿವರಣೆ ಪಡೆಯೋಣ. ನಮ್ಮ ಕಿರಣ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಒಂದೇನಾದರೂ ಇಂಥ ಘಟನಾವಳಿಗಳಾದಂಥ ಸಂದರ್ಭದಲ್ಲಿ ನೀವು ಕೂಡ ಹಲವಾರು ವರದಿಗಳನ್ನು ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಮಾಡಿಕೊಟ್ಟಿದ್ದೀರಿ. ಹೆಂಗೆ ಪೊಲೀಸರು ಹೆಂಗೆ ಕಾರ್ಯಪ್ರವೃತ್ತರಾಗ್ತಾರೆ, ಇಡೀ ಕಾರ್ಯಾಚರಣೆ ಹೆಂಗೆ ಶುರುವಾಗುತ್ತೆ, ಶೋಧ ಕಾರ್ಯ ಹೆಂಗೆ ಶುರುವಾಗುತ್ತೆ, ಯಾವ ರೀತಿ ಇನ್ವೆಸ್ಟಿಗೇಷನ್ ಶುರುವಾಗುತ್ತೆ?
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಈಗ ನೋಡಿ, ಕೆಲವರ ಮೊಬೈಲ್ಗಳು ಸ್ವಿಚ್ ಆಫ್ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂಗೆ ಪೊಲೀಸರು ಯಾವ ರೀತಿ ಮಾಹಿತಿಯನ್ನು ಕಲೆ ಹಾಕ್ತಾರೆ? ಕಿರಣ್.
ರಂಗನಾಥ್, ಖಂಡಿತ ಘಟನೆ ಆದ ಸ್ಥಳದಲ್ಲಿ ಗೋಲ್ಡನ್ ಅವರ್ ಅಂತಾರೆ. ಫಸ್ಟ್ ಅಲ್ಲಿ ಸಿಗುವಂತ ಸ್ಪಾಟ್ ಹೋದ ತಕ್ಷಣ ಸಿಗುವಂತ ಮೆಟೀರಿಯಲ್ಸ್ ಇಲ್ಲಿದೆಯಾ, ಅಲ್ಲಿ ಯಾವ ಬಾಂಬ್ ಬಳಕೆ ಸ್ಫೋಟಕ್ಕೆ ಬಳಸಿದಂತ ಮೆಟೀರಿಯಲ್ಸ್ ಯಾವುದು ಏನೇನು ಅಂತ ಅಂದ್ರೆ ಹಿಂದೆ ಆಗಿದಂತ ಘಟನೆಗಳಿಗೂ ಕೂಡ ಟ್ಯಾಲಿ ಮಾಡ್ತಾರೆ. ಅವಾಗ ಒಂದಷ್ಟು ಲೀಡ್ ಸಿಗುತ್ತೆ. ಜೊತೆಗೆ ಆ ಒಂದು ಪ್ರದೇಶದಲ್ಲಿ ಟವರ್ ಡಂಪ್ ಮಾಡ್ತಾರೆ. ಕಂಪ್ಲೀಟ್ ಆಗಿ ಮೊಬೈಲ್ಗಳು ಯಾವ್ಯಾವ ಆಕ್ಟಿವೇಟ್ ಆಗಿದೆ, ಬೇರೆ ಕರೆಗಳು ಇನ್ ಕಾಲ್ ಇರ್ಬೋದು, ಔಟ್ ಕಾಲ್ ಇರ್ಬೋದು, ಜೊತೆಗೆ ಯಾವ ಮೊಬೈಲ್ಗಳು ಇಮಿಡಿಯೇಟ್ ಆಗಿ ಸ್ವಿಚ್ ಆಫ್ ಆಗಿದೆ, ಎಲ್ಲವನ್ನೂ ಕೂಡ ಕಂಪ್ಲೀಟ್ ಆಗಿ ವೆರಿಫೈ ಮಾಡ್ತಾರೆ. ಅದಕ್ಕೆ ಅಂತ ಸ್ಪೆಷಲ್ ಟೀಮ್ ಅನ್ನು ಕೂಡ ಮಾಡಿಕೊಂಡು ಆ ಒಂದು ಪ್ರದೇಶ ಸುಮಾರು ಅಲ್ಲಿ ಸುಮಾರು ಒಂದು ಗಂಟೆಗಳ ಕಾಲ ಅಲ್ಲಿ ಸುತ್ತಮುತ್ತ ಹೋಗಿ ಬಂದಿರುವಂತ ಕರೆಗಳನ್ನ ಕೂಡ ಮಾಡ್ತಾರೆ. ಇನ್ನೊಂದು ಕಡೆ ಅಲ್ಲಿ ನಾ ಈಗಾಗಲೇ ಹೇಳ್ದಂಗೆ CCTV footage, high resolution cameras, ಎಲ್ಲ ಸಿಗ್ನಲ್ಸ್ಗಳಿರ್ಬೋದು, ಮೇನ್ ರೋಡ್ಸ್ಗಳಿರ್ಬೋದು, ಎಲ್ಲವೂ ಕೂಡ ಬೆಂಗಳೂರು ಸಿಟಿಯಲ್ಲಿ ಸ್ಮಾರ್ಟ್ ಸಿಟಿ ಸ್ಕೀಮಲ್ಲಿ ಹಾಕೊಂಡಿದ್ದಾರೆ. ಅಲ್ಲಿಯ ವೆಹಿಕಲ್ನ ಮೂವ್ಮೆಂಟ್ ಇರ್ಬೋದು, ಆ ವ್ಯಕ್ತಿ ಎಲ್ಲಿ ಇವಾಗ ಬ್ಲಾಸ್ಟ್ ಇಟ್ಬಿಟ್ಟು ಆತ ಹೊರಗಡೆ ಹೋಗ್ತಾನೆ, ಎಲ್ಲಿ ಹೋಗಿದ್ದಾನೆ, ಯಾವ ದಿಕ್ಕಿನಿಂದ ಬಂದಿದ್ದ, ಆಮೇಲೆ ಬರ್ಬೇಕಾರೆ ಮತ್ತೆ ಹೊರಗಡೆ ಹೋಗ್ಬೇಕಾರೆ ಯಾವ ಕಡೆಯಿಂದ ಅಂದ್ರೆ ಇಲ್ಲಿ ವೆಹಿಕಲ್ ಆತ ಬಂದು ನಿಲ್ಸಿಲ್ಲ, ಬಹುಶಃ ಬಹಳ ದೂರದಲ್ಲಿ ಎಲ್ಲಾರ ಒಂದು ವೆಹಿಕಲ್ ಪಾರ್ಕ್ ಮಾಡ್ಕೊಂಡು ಆತ ನಡ್ಕೊಂಡ್ ಬಂದಿದ್ದಾನೆ. ಯಾಕೆಂದ್ರೆ ಹತ್ರಕ್ಕೆ ಬಂದ ಅಂದ್ರೆ ಕಂಪ್ಲೀಟ್ ಆಗಿ ಕ್ಯಾಪ್ಚರ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬಹುಶಃ ಆ ಒಂದು ಬೇರೆ ಬೇರೆ ಸ್ಥಳದಲ್ಲಿ ಅವನು ಪಾರ್ಕ್ ಮಾಡ್ಬಿಟ್ಟು ನಡ್ಕೊಂಡ್ ಬಂದಿರ್ಬೋದು, ಅಥವಾ ಬಸ್ಸಲ್ಲಿ ಬಂದಿರ್ಬೋದು, ಅಥವಾ ಈ ರೀತಿ ಹೇಗೆ ಬಂದಿರ್ಬೋದು, ಯಾವ ದಿಕ್ಕಿನಿಂದ ಬಂದು ಯಾವ ದಿಕ್ಕಿನಲ್ಲಿ ಹೋಗಿದ್ದಾನೆ ಅನ್ನೋದನ್ನು ಕೂಡ ಪರಿಶೀಲನೆ ಮಾಡ್ತಾರೆ. ಅದಕ್ಕೆ ಸಪ್ರೇಟ್ ಆಗಿ ಟೀಮ್ ಕೂಡ ನಮ್ಮಲ್ಲಿರುವಂಥ ಕಮಾಂಡರ್ ಸೆಂಟರ್ ಏನಿದೆ ಅದನ್ನು ಕೂಡ ವರ್ಕೌಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಹಿಂದೆ ಆಗಿದ್ದು ಅಂತ ಈಗಾಗಲೇ ನಾನು ಹೇಳ್ದಂತೆ ಕುಕ್ಕರ್ ಬ್ಲಾಸ್ಟಲ್ಲಿ ಸಂಬಂಧಪಟ್ಟಂಗೆ ಕೆಲವ್ರನ್ನ ಅಕ್ಯೂಸ್ನ ಅರೆಸ್ಟ್ ಮಾಡಿ ಜೈಲಲ್ಲಿ ಅವ್ರನ್ನೂ ಕೂಡ ಎನ್ಕ್ವೈರಿ ಮಾಡುವಂಥ ಕೆಲಸವನ್ನು ಈಗಾಗಲೇ ಮಾಡಿದ್ದಾರೆ. ಜೊತೆಗೆ ಯಾರ್ಯಾರ ಮೇಲೆ ಡೌಟ್ ಇರುತ್ತೆ ಅಂದ್ರೆ ಇದೇ ಒಂದು ಟಾರ್ಗೆಟ್ ಅಂದ್ರೆ ಇಲ್ಲಿ ಟಾರ್ಗೆಟ್ ಮಾಡೋಕೆ ಏನು ಕಾರಣ ಅಂತ ಕೆಲವೊಂದು ಸೆಂಟ್ರಲ್ ಏಜೆನ್ಸಿಗಳು ಕೂಡ ಒಂದಷ್ಟು ಇನ್ಪುಟ್ಸ್ ಅಲ್ಲಿ ಆಲ್ರೆಡಿ ಕೊಡ್ತಾ ಇದ್ದಾರೆ. NIA ಅವರು ಕೊಡ್ತಾ ಇದ್ದಾರೆ, ಕೆಲವೊಂದು IB ಅವರು ಕೊಡ್ತಾ ಇದ್ದಾರೆ, ರಾ ಅವರು ಕೂಡ ಕೆಲವೊಂದು ಇನ್ಪುಟ್ಸ್ ಅನ್ನ ಲೋಕಲ್ ಪೊಲೀಸ್ ಅವ್ರಿಗೆ ಕೊಡ್ತಾ ಇದ್ದಾರೆ. ಇನ್ನು ನಮ್ಮಲ್ಲಿರುವಂಥ ಕೆಲವೊಂದಷ್ಟು ಏನೇನು ಎವಿಡೆನ್ಸ್ಗಳು ಸಿಕ್ಕಿದೆ, ನಾನು ಈಗಾಗಲೇ ಹೇಳ್ದೆ ಗೋಲ್ಡನ್ ಅವರ್ ಅಂತ ಆ ಇನ್ವೆಸ್ಟಿಗೇಷನ್ ಆ ಸ್ಪಾಟ್ ಅಲ್ಲಿ ಸಿಗುವಂತ ಕೆಲವೊಂದಷ್ಟು ಮೆಟೀರಿಯಲ್ಸ್ಗಳನ್ನಿರ್ಬೋದು, ಯಾರೋ ಈ ಹಿಂದೆ ಅಲ್ಲಿಗೆ ಬಂದಿರುವಂತ ವ್ಯಕ್ತಿಗಳ ಅನುಮಾನ, ಯಾರೇ ಸಸ್ಪೆಕ್ಟ್ ಇದೆ, ಈಗಾಗಲೇ 4-5 ಜನನ ಕಸ್ಟಡಿಗೆ ತಗೊಂಡು ವಿಚಾರಣೆ ಕೂಡ ಒಂದ್ ಕಡೆ ಮಾಡ್ತಾ ಇದ್ದಾರೆ. ಈಗ ಡೌಟ್ಸ್ ಎಲ್ಲೆಲ್ಲಿ ಇರುತ್ತೆ ಒಂದೊಂದೇ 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 ಅವ್ರನ್ನ ಆ ದಿಕ್ಕಿನಲ್ಲಿ ತನಿಖೆಯನ್ನ ಮಾಡುವಂಥದ್ದು. ಈಗಾಗಲೇ ಪೊಲೀಸರು ಈ ಪ್ರಕರಣವನ್ನ ಗಂಭೀರವಾಗಿ ತಗೊಂಡಿದ್ದಾರೆ. ಜೊತೆಗೆ CM ಮತ್ತೆ ಹೋಮ್ ಮಿನಿಸ್ಟರ್ ಕೂಡ ಆಗಾಗ ಫೋನ್ ಮಾಡಿ ಇನ್ಸ್ಟ್ರಕ್ಷನ್ಸ್ ಅನ್ನು ಕೂಡ ಕೆಲವೊಂದಷ್ಟು ಏನೇನಾಗ್ತಾ ಇದೆ ಅಂತ ಕೂಡ ಮಾಹಿತಿ ತಗೋತಾ ಇದ್ದಾರೆ. ಒಟ್ಟಾರೆ ಈ ಪ್ರಕರಣ ಯಾಕೆಂತಂದ್ರೆ ಎಲ್ಲೋ ಒಂದ್ ಕಡೆ ಈಗ ಕಳೆದ 10 ವರ್ಷಗಳಿಂದ ಇಲ್ಲದೆ ಇದ್ದಿದ್ದು ಈಗ ಈ ಟೈಮಲ್ಲಿ ಅದು ಬೆಂಗಳೂರಿನಲ್ಲಿ ಅದು ಆ ಒಂದು ಕೆಫೆಯಲ್ಲಿ ಇರ್ಬೋದು, ಜೊತೆಗೆ IT BT corridor ಆಗಿರುವಂಥ ಪ್ಲೇಸಲ್ಲಿ ಬ್ಲಾಸ್ಟ್ ಆಗಿದೆ ಅಂತಂದ್ರೆ ಉದ್ದೇಶ ಏನು, ಯಾವ್ಯಾವ ಕಾರಣಗಳಿದೆ, ಯಾರ್ಯಾರು ಹಿಂದೆ ಇದ್ದಾರೆ ಅನ್ನೋದನ್ನ ಎಲ್ಲಾ ದಿಕ್ಕಿನಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ ಕಿರಣ್.